ಗುಡ್ ಮಾರ್ನಿಂಗ್ ಗೈಸ್, ಮತ್ತೊಂದು ವ್ಲಾಗಿಗೆ ಸ್ವಾಗತ. ಸೊ ಇವತ್ತಿನ ವ್ಲಾಗಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ತೀವಿ. ಸೊ ಅಲ್ಲಿ ಸ್ವಲ್ಪ ಸ್ಮಾಲ್ ಟ್ರೆಕ್ಕಿಂಗು, ಬೆಟ್ಟ ಹತ್ತೋದು, ಅಲ್ಲಿ ಆಂಜನೇಯನ ದರ್ಶನ ಮಾಡಿಕೊಂಡು ತಿರ್ಗಾ ಅಲ್ಲಿಂದ ನೆಕ್ಸ್ಟು ನಾವು ಏನು ಮಾಡೋದು ಅಂತ ಪ್ಲ್ಯಾನ್ ಮಾಡಬೇಕು, ಇನ್ನು ಎಲ್ಲಿಗೆ ಹೋಗೋದು ನೆಕ್ಸ್ಟು ಅನ್ನೋದು. ಸೊ ಈಗ ಸದ್ಯಕ್ಕೆ ಪ್ಲ್ಯಾನ್ ಇರೋದು ಅಂಜನಾದ್ರಿ ಬೆಟ್ಟಕ್ಕೆ ಹೋಗೋಣ ಅಂತ. ಇದು ನಾವು ಸ್ಟೇ ಆಗಿದ್ದಂಥ room. Okay okay, not bad, ಪರವಾಗಿಲ್ಲ. ಡಾರ್ಮೆಂಟ್ರಿ ಬುಕ್ ಮಾಡ್ಕೊಂಡಿದ್ವಿ, AC room. Resort ಇದೆ ಆ್ಯಕ್ಚುಲಿ. ನೋಡಿ ಹೊರಗಡೆ ಎಲ್ಲ ಯಾವ ರೀತಿ ಇದೆ, ಸ್ವಿಮ್ಮಿಂಗ್ ಪೂಲೆಲ್ಲ ಇದೆ, ಆ ಕಡೆ ವಾಲಿಬಾಲ್ ಕೋರ್ಟು ಇದೆ, ಚೆನ್ನಾಗಿದೆ. ಓಕೆ ಗೈಸ್, ಈಗ ಅಂಜನಾದ್ರಿ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಬನ್ನಿ ಬೆಟ್ಟ ಹತ್ಕೊಂಡು ಹೋಗೋಣ. ನಮ್ಮ ಹುಡುಗರೆಲ್ಲ ಆಲ್ರೆಡಿ ಮುಂದೆ ಹೋಗಿದ್ದಾರೆ, ನಾನು ನಿಧಾನಕ್ಕೆ ಹೋಗೋಣ ಅಂದ್ಬಿಟ್ಟು ಇಲ್ಲೇ ಇದ್ದೀನಿ. ಫುಲ್ಲು ಸ್ಟೆಪ್ಸು, ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆಗುತ್ತೆ ಮೇಲೆ ಹೋಗೋಷ್ಟೊತ್ತಲ್ಲಿ. ಜೈ ಶ್ರೀರಾಮ್. ಜೈ ಶ್ರೀರಾಮ್. ಓ ಗೈಸ್, ಫೈನಲಿ ರೀಚ್ ಆಗಿದ್ದೀವಿ. ಇದು ಆಂಜನೇಯನ ದೇವಸ್ಥಾನ. ಬನ್ನಿ ರೆಡ್ ದರ್ಶನ ಮಾಡ್ಬಿಡೋಣ ಫಸ್ಟು. ನೋಡಿ ಹೇಗಿದೆ ವ್ಯೂ, ತುಂಗಭದ್ರಾ ನೋಡಿ ಹೆಂಗೆ ಕಾಣ್ತಾ ಇದೆ ಅಲ್ಲಿ, ಹೆಂಗಿದೆ ವ್ಯೂ ನೋಡಿ. ಅಲ್ಲಿಂದ ಹತ್ತಿದ್ದು ನಾವು. ನಮ್ಮ ಕಾರ್ ನೋಡಿ ಅಲ್ಲಿದೆ ನೋಡಿ ನಮ್ಮ ಕಾರು, ಅಲ್ಲಿ ಪಾರ್ಕ್ ಮಾಡಿದ್ದೀವಿ ನಮ್ಮ ಇನೋವಾ. ಬನ್ನಿ ದರ್ಶನ ಮಾಡೋಣ, ಒಳಗೆ ಬಿಡಲ್ಲ ಕ್ಯಾಮ್ರಾ, ನೋಡೋಣ ಬನ್ನಿ, ಟ್ರೈ ಮಾಡೋಣ.
એ બધા આગળ જવા નજારો બતાવવા ઊભી રહી, એમાં પાછળ છું.
ಗೈಸ್, ದರ್ಶನ ಎಲ್ಲ ಮುಗೀತು. ಬನ್ನಿ, ವ್ಯೂ ಪಾಯಿಂಟ್ ನೋಡೋಣ. ಒಳ್ಳೆ ವ್ಯೂ ಇದೆ ಇಲ್ಲಿಂದ. ಫಸ್ಟು ಚಪ್ಪಲಿ ಹಾಕೊಂಬಿಡೋಣ. ಒಳ್ಳೆ ವ್ಯೂ ತೋರಿಸ್ತೀನಿ. ಈಗ ಅಂಜನಾದ್ರಿ ಬೆಟ್ಟ ಎಲ್ಲ ಮುಗಿಸ್ಕೊಂಡು, ಸಿಕ್ಕಾಪಟ್ಟೆ ಜನ, ಸ್ವಲ್ಪ ಬಿಸಿಲು, ಈಗೆಲ್ಲ ಮುಗಿಸ್ಕೊಂಡು ಇಲ್ಲಿಂದ ಬಿಜಾಪುರಕ್ಕೆ ಹೋಗ್ತಾ ಇದೀವಿ.
ಸ್ಪ್ರೇ ಹೊಡೆದ.
ಗೋಲ್ ಗುಂಬಸ್ಸು, ಆಮೇಲೆ ಕೂಡಲ್ ಸಂಗಮ ಹೋಗೋಣ ಅನ್ಕೊಂಡಿದೀವಿ. ಆಮೇಲೆ ಇನ್ನೊಂದು ಎಲ್ಲಿ? ಇನ್ನೊಂದು
ಸಾರಿ,
ನಾಳೆ ಐಹೊಳೆ, Pattadakal, Badami.
I Pattadakal, Aihole, Badami, ಅದಾದ್ಮೇಲೆ ಬೆಂಗಳೂರು. ತುಂಬಾ ಬಿಸಿಲು ಈ ಕಡೆ, ಸಿಕ್ಕಾಪಟ್ಟೆ ಬಿಸಿಲು.
ಯಾರು ಬರಕ್ ಹೋಗ್ಬೇಡಿ. ಏಯ್,
ಬರಕ್ಕೆಲ್ಲ ಹೋಗ್ಬಾರ್ದು ಅಂತಲ್ಲ, ಇಂಥವೆಲ್ಲ ಪವಿತ್ರವಾದಂಥ ಸ್ಥಳ ಜೀವನದಲ್ಲಿ ಒಂದ್ಸಲ ಆದ್ರೂ ಬಂದು ಹೋಗ್ಬೇಕು.
ಏನಿಲ್ಲ ಹಂಪಿಲಿ, ಏನಿಲ್ಲ ಹಂಪಿಲಿ, ಎಲ್ಲ ಇದೆ.
ಹಂಪಿಲಿ ಎಲ್ಲ ಹಿಸ್ಟಾರಿಕಲ್ ಇರೋದು. ಏನಿದೆ ಗುರು ಹಂಪಿಲಿ?
ಏನಿಲ್ಲ ಅಂತ ಇದೆಯಲ್ಲೋ.
ಏನಿದೆ ಹೇಳು ಗುರು ಹಂಪಿಲಿ?
ಹಂಪಿಲಿ ಎಲ್ಲ ಇದೆ.
ಐತಿಹಾಸಿಕ ಸ್ಥಳಗಳು,
ಎಲ್ಲ ಅಂದ್ರೆ ಏನೇನು ಅಂತ ಹೇಳು.
ಎಲ್ಲ ಎಲ್ಲ.
ಅದೇ ಏನೇನು.
ಶ್ರೀಕೃಷ್ಣ ದೇವರಾಯ ಆಡಳಿತ ಕ್ಷೇತ್ರಗಳು ಮತ್ತೆ ಕರ್ನಾಟಕದ ಇತಿಹಾಸ ಎಲ್ಲ ಇದೆ.
ಕಾರು ಡ್ರೈವರ್
ಮರಿಕಳಿಸುತ್ತೆ ನೋಡೋದು.
ಗಣೇಶ್ವರ ಮನೆ ಇದೆ.
ವಾಯ್ಸ್.
ಗೈಸ್ ನೋಡಿ, ಹಂಪಿ ಬ್ರಿಡ್ಜ್ ಇದು, ಸಿಂಗಲ್ ಹಳೇ ಸೇತುವೆ ಇದು.
ಹಂಪಿ ಹಳೇ ಸೇತುವೆ,
ನೋಡಿ, ನೀರೇ ಇಲ್ಲ, ಫುಲ್ ಡ್ರೈ.
ನದಿಯ ಆ ದಂಡೆಯಿಂದ ಈ ದಂಡೆಗೆ ಸಂಪರ್ಕ ಕಲ್ಪಿಸುವ ಹಳೆಯ ಹಂಪಿ ಸೇತುವೆ.
ವಿಡಿಯೋ ನೋಡಿ, ವಿಡಿಯೋ.
ರಾಸ್ತಾ ಕೆಫೆ ಅಂತ ಅಲ್ಲಿ ಬಾಬ್ ಮಾರ್ಲಿದ.
ಆ ಕರ್ಣನಂತೆ ನೀದಾನಿಯಾದೆ, ಇನ್ನೊಂದು ಜೀವಕ್ಕೆ ಆಧಾರವಾದೆ.